News 5ಗೆ ಸ್ವಾಗತ. ಗ್ರಾಮೀಣ ಪ್ರದೇಶಗಳಿಗೆ ಸಾರಿಗೆ ಸೌಲಭ್ಯ ದೊರಕುವಂತಾಗಬೇಕು ಅಂತ ತಪೋಕ್ಷೇತ್ರ ಮನೇಹಳ್ಳಿ ಮಠದ ಶ್ರೀ ಮಹಂತ ಶಿವಲಿಂಗ ಸ್ವಾಮೀಜಿ ಆಶಯ ವ್ಯಕ್ತಪಡಿಸಿದರು. ರಾಜ್ಯ ರಸ್ತೆ ಸಾರಿಗೆ ನಿಗಮ ಅರಕಲಗೂಡು ಡಿಪೋದಿಂದ ಮಾಗಲು ಅಂಕನಹಳ್ಳಿ ಮೂಲಕ ಮನೆಯಲ್ಲಿ ಮಠಕ್ಕೆ ಬರುವ ಕೆಎಸ್ಆರ್ಟಿಸಿ ನೂತನ ಬಸ್ ಮಾರ್ಗಕ್ಕೆ ಮಠದ ಆವರಣದಲ್ಲಿ ಚಾಲನೆ ನೀಡಿ ಮಾತನಾಡಿದರು. ಕಳೆದ ಹಲವು ವರ್ಷಗಳಿಂದ ಈ ಭಾಗಕ್ಕೆ ಸರ್ಕಾರಿ ಬಸ್ನ ಬೇಡಿಕೆ ಇತ್ತು. ಇಲ್ಲಿನ ವಿದ್ಯಾರ್ಥಿಗಳು, ಗ್ರಾಮಸ್ಥರು ನಗರ ಪ್ರದೇಶಗಳಿಗೆ ತೆರಳಲು ಪರದಾಡ್ತಿದ್ರು. ಈ ಬಗ್ಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಸಚಿವರು ಇಂದಿನಿಂದ ಬಸ್ ಸೌಲಭ್ಯ ಕಲ್ಪಿಸಿದ್ದಾರೆ ಎಂದರು. ಬೆಳಗ್ಗೆ 8:30ಕ್ಕೆ ಅರಕಲಗೂಡಿನಿಂದ ಹೊರಟು ಮಾಗಲು ಅಂಕನಹಳ್ಳಿ ಮೂಲಕ ಶನಿವಾರ ಸಂತೆ ನಂತರ ಅರಕಲಗೂಡಿಗೆ ತೆರಳಲಿದೆ. ಸಂಜೆ 4 ಗಂಟೆಗೆ ಮತ್ತೊಂದು ಬಸ್ ಇದೇ ಮಾರ್ಗವಾಗಿ ಸಂಚರಿಸಲಿದೆ ಎಂದರು. ಹಿಂದುಳಿದಿರುವ ಅಂಕನಹಳ್ಳಿ, ಮನೇಹಳ್ಳಿಯಂತ ಗ್ರಾಮಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಮರೀಚಿಕೆಯಾಗಿತ್ತು. ಮಠ ಹಾಗೂ ಸ್ವಾಮೀಜಿಗಳ ಪ್ರಯತ್ನದಿಂದ ಸರ್ಕಾರಿ ಬಸ್ ಓಡಾಡುವಂತಾಗಿದ್ದು ಶಾಲಾ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ಅನುಕೂಲವಾಗಲಿದೆ ಅಂತ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮನೆಹಳ್ಳಿ ಮಠದ ಸಮಿತಿಯ ಪದಾಧಿಕಾರಿಗಳಾದ ಮಂಜುನಾಥ್, ಚಂದ್ರಶೇಖರ್, ಸೋಮಣ್ಣ, ಪ್ರಮುಖರುಗಳಾದ ಬಸಪ್ಪ, ರಾಜಣ್ಣ, ಮಲ್ಲೇಶ್, ಬಿಪಿ ಬಸಪ್ಪ, ಚಂದ್ರಶೇಖರ್, ಧರ್ಮಪ್ಪ, ಶೈಲಮ್ಮ, ಶೀಲಮ್ಮ, ಉಮಾ, ಪುಷ್ಪ, ಕಮಲಾ ಹಾಗೂ ಮುಂತಾದವರು ಹಾಜರಿದ್ದರು. ಅರ್ಚಕರಾದ ಮಲ್ಲೇಶಪ್ಪ ಹಾಗೂ ಚಿಕ್ಕ ವೀರರಾಜು ಪುರೋಹಿತ್ವದಲ್ಲಿ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಕೂಡ ನಡೆಸಲಾಯಿತು. ಭಾವನೆಗಳ ಜೊತೆಯಲ್ಲಿ ನಿಮ್ಮ Newsefile, ಇದು ಭರವಸೆಯ ಹೊಂಬೆಳಕು.
ಅಗತ್ಯತೆ ಇತ್ತು, ಅವಶ್ಯಕತೆ ಇತ್ತು. ಇಲ್ಲಿ ಇಷ್ಟು ದಿವಸ ಇತ್ತಿಲ್ಲ. ತುಂಬ ಹೋಗೋರೆ ಬರೋರಿಗೆಲ್ಲ ತುಂಬ ತೊಂದರೆ ಇತ್ತು. ಬಂದವ್ರು ಸಾಯಂಕಾಲ ಹೋಗೋಕೆ ಎಷ್ಟೊತ್ತಿಗೆ ಹೆಂಗೆ ಹೋಗೋದಪ್ಪ ಅನ್ನೋ ಒಂದು ತಾಪತ್ರ ಇತ್ತು. ಅದು ಇವತ್ತಿಗೆ ಸಂಪೂರ್ಣ ನಮಗೆ ನೆಮ್ಮದಿ ಸಿಕ್ಕಿತ್ತು ಇದರಿಂದ.
ಎಲ್ಲರಿಗೂ ಬರಬೇಕು ಅನ್ನೋದಿತ್ತು, ಬರಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗಿ ಬಸ್ ಬಂದಿದ್ರಿಂದ ಅನುಕೂಲ ಆಗಿದೆ.
ತುಂಬಾ ಹಳ್ಳಿಗಳೆಲ್ಲ ಇದಾವೆ ಇಲ್ಲಿ.
ಎಲ್ಲರಿಗೂ ಬರ್ಬೇಕು ಅನ್ನೋದಿದ್ರು ಮತ್ತೆ ಹೋಗಕ್ಕೆ ಹಿಂಸೆ ಆಗಿ ಈಗ ಅದೊಂದು ಅನುಕೂಲ ಚೆನ್ನಾಗಾಗಿದೆ.
ಎಲ್ಲ ಬರಬೇಕಾಗಿತ್ತು. ಆದರೆ ಇದನ್ನೆಲ್ಲ ಮಿನಿಸ್ಟರ್ ಹತ್ರ ನಾವು ವಿಷಯ ಮುಟ್ಟಿಸಿದಾಗ ಅವರು ಕೂಡಲೇ ಬಸ್ ಬಿಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. ಹಾಗಾಗಿ ಈ ಭಕ್ತಾದಿಗಳು ಇವತ್ತಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ಬೇಕು. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಎಲ್ರಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ತುಂಬ ಶುದ್ಧವಾಗಿ ಇದನ್ನು ಇಟ್ಕೊಂಡು ಈ ಒಂದು ವ್ಯವಸ್ಥೆಯನ್ನು ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಳ್ಬೇಕು. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಕರೆ ಕೊಡ್ತೀನಿ.
ಮತ್ತೆ ಸಂಜೆ 4:30ಕ್ಕೆ ಅರ್ಕಲೋಡ್ ಬಿಟ್ಟು ಗೋರಿ, ಮಾಗ್ಲು, ಗಂಗಾವರ, ಅಂಕನಹಳ್ಳಿ, ಮೈಲಾರ್ಪುರ ಮತ್ತು ಮನೆಹಳ್ಳಿ ಮಠ.
ಮೈಲಾರ್ಪುರ,
ದಿಂದ ಸಾರಿಗೆ ಬಸ್ಸಿನ ವ್ಯವಸ್ಥೆ ಮಾಡಿ ನಮ್ಮ ಮಾಚಕೋಟನಹಳ್ಳಿ, ಮಾಗ್ಲು, ಮತ್ತು ಗಂಗವಾರ, ಅಂಕನಹಳ್ಳಿ, ಮೈಲಾತ್ಪುರ ಮಾರ್ಗವಾಗಿ ಮನಹಳ್ಳಿ ಮಠಕ್ಕೆ ಬಂದು ಅದೇ ಮಾರ್ಗವಾಗಿ ವಾಪಸ್ ಸಂಚರಿಸುವುದರಿಂದ ನಮ್ಮ ಗ್ರಾಮೀಣ ಪ್ರದೇಶದ ಜನಗಳಿಗೆ ಉಪಯೋಗವಾಗುತ್ತದೆ. ಅದೇ ರೀತಿಯ ಬಡಗನಹಳ್ಳಿ, ಮೈಲಾತ್ಪುರ, ನಾಗವಾರ, ಸೀಗೆಮಾರೂರು, ಅಂಕನಹಳ್ಳಿ ಗ್ರಾಮಸ್ಥರಿಗೆಲ್ಲ ತುಂಬ ಅನುಕೂಲವಾದ ರೀತಿಯ ನಮ್ಮ ಮನಹಳ್ಳಿ ಮಠದ ಗುರುಗಳು ವ್ಯವಸ್ಥೆಯನ್ನು ಕಲ್ಪಿಸಿದರೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು.
ಸಾರಿಗೆ ಮಂತ್ರಿಗಳಿಗೆ ಹೇಳ್ಬೇಕು.